ಮೊದಲನೇದಾಗಿ ಈ ಸಿನಿಮಾಗೆ ಯಾವಾಗಲೂ ಸಿನಿಮಾಗಳಿಗೆ ನಿರ್ಮಾಪಕರು ಇಲ್ಲ ನಿರ್ಮಾಪಕರು ಇಲ್ಲ ಒಂದು ಕೊರತೆ ಇರುತ್ತೆ ಯಾವಾಗಲೂ ಬಟ್ ಅಯೋಗ್ಯ ಟೂ ಗೆ ನಿರ್ಮಾಪಕರ ಸಾಲು ತುಂಬಾ ದೊಡ್ಡ ಇತ್ತು ನಾವಿಷ್ಟ ಆಗ್ತಿವಿ ಅಷ್ಟಾಗ್ತಿವಿ ಹಿಂಗಾಗ್ತಿವಿ ಹಂಗಾಗ್ತಿವಿ ಅನ್ನೋರು ಹತ್ತು ಕೋಟಿ ಹದಿನೈದು ಕೋಟಿ ಎಷ್ಟ್ ಬೇಕಾಗ್ತಿವಿ ಅನ್ನೋರು ತುಂಬಾ ಜನ ಇದಾರೆ ಇದ್ರು ಆದ್ರೆ ನಾವು ಸರಿಯಾದ ಪದೇ ಪದೇ ಏನೋ ಸಮಸ್ಯೆಗಳಾಗಬಾರ್ದು ಯಾರ ಮಧ್ಯ ಅಂದ್ರೆ ಸಿನಿಮಾ ಸ್ಟಾರ್ಟ್ ಆದ್ಮೇಲೆ ಒಂದ್ಸಲ ಆಗಿ ಮಾಡ್ಬೇಕು ಸಿನಿಮಾ ಆ ಸಿನಿಮಾ ಆ ಲೆವೆಲ್ ಎತ್ಕೊಂಡು ಹೋಗ್ಬೇಕು ಇದು ಅಯೋಗ್ಯ ಟು ಅಂದ್ರೆ ಎಲ್ಲ ಡಬಲ್ ರೆಮಂಡೇಶನ್ ಇರ್ಬೋದು ಲೊಕೇಶನ್ ಇರ್ಬೋದು ಅಥವಾ ಗಳು ಇರ್ಬೋದು ಇವತ್ತು ಅವ್ರ ಪೇಮೆಂಟ್ ಗಳಾಗಬಹುದು ಎಲ್ಲವೂ ಡಬಲ್ ಈ ಡಬಲ್ ಇದ್ದಾಗ ಡಬಲ್ ಇಂಜಿನ್ ಹೊರ ಕೆಪಾಸಿಟಿ ಆ ಇಂಜಿನ್ಗೆ ಫ್ಯೂಲ್ ಹಾಕುವಂತ ಕೆಪಾಸಿಟಿ ಬೇಕು ಹಾಕಿ ಅಲ್ ತಂದೆ ಒಂದಷ್ಟು ಇಲ್ ತಂದೆ ಒಂದಷ್ಟು ಇಲ್ಲಿಂದ ತಂದೆ ಅಯ್ಯೋ ಕಷ್ಟ ಆಗ್ತಾ ಇದೆಯಪ್ಪ ಮಡಕ್ ಆಗ್ತಲ್ಲಪ್ಪ ಇದು ಬೇಡ ನಾವು ಸುಮಾರು ಸಿನಿಮಾದಲ್ಲ ನೋಡಿದೀವಿ ಅದಕ್ಕೆ ನಾನು ಮಹೇಶ್ ಒಂದು ವರ್ಷದಿಂದ ಈ ಸ್ಕ್ರಿಪ್ಟ್ ಆದ್ರೂ ಕಾಯ್ತಾ ಇತ್ತು ಯಾರು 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 ಅಂತ ತುಂಬಾ ಯಾರು ಕೈಗೆ ಈ ಪ್ರಾಜೆಕ್ಟ್ ಅದೆಲ್ಲ ತಪ್ಪಿಸ್ಕೊಂಡು ಆಕ್ಚುಲಿ ರಚಿತ ಅವ್ರು ನಂಗೆ ಒಂದ್ಸಲ ಹೇಳಿದ್ರು ಈ ಥರ ಒಬ್ಬರು ಇದ್ದಾರೆ ಟ್ರೈ ಮಾಡಿ ಅಂತ ನಾನು ಮಹೇಶ್ ಇಬ್ರು ನಾ ಮಹೇಶ್ ಕೇಳಿದೆ ನೋಡಪ್ಪ ಈಗ ಆಲ್ರೆಡಿ ಫೈನಲ್ ಆಗಿದೆ ಪ್ರೊಡ್ಯೂಸರ್ ಅಡ್ವಾನ್ಸ್ ತಗೊಂಡಿದ್ದೀನಿ ಬೇಡ ಅನ್ನೋ ತರದ್ ಮಾತುಕತೆ ಆಯಿತು ಅದಾದ್ಮೇಲೆ ಮುರೆಗೌಡ್ರು ಬರಲಿ ಒಂದ್ಸಲ ಮಾತಾಡೋಣ ನೋಡೋಣ ಮುನೇಗೌಡರು ಬಂದ್ರು ಬಂದ ತಕ್ಷಣ ನಾನು ಐದು ನಿಮಿಷ ನಾವು ಡಿಸೈಡ್ ಆಗಿದ್ವಿ ಆಲ್ರೆಡಿ ಇನ್ನೊಬ್ರು ಪ್ರೊಡ್ಯೂಸರ್ ಇದ್ದಾರೆ ಅಂತ ಬಟ್ ಐದು ನಿಮಿಷ ಕೂತ್ಕೊಂಡ್ವಿ ಅಷ್ಟೇ ಐದು ನಿಮಿಷ ಅದು ಏನು ಖಡಕ್ ಆಗಿ ಮಾತಾಡಿದ್ರು ಅಂತಂದ್ರೆ ಸರ್ ಎಷ್ಟಾಗುತ್ತೆ ಇಷ್ಟಾಗುತ್ತೆ ಸರ್ ಸರ್ ಹಿಂಗಾಗುತ್ತೆ ಮಾಡ್ತೀರಾ ಸರ್ ಸರ್ ನಾವು ಮಾಡ್ತೀನಿ ಮಾತು ಕೊಟ್ಬಿಟ್ಟು ಮಾಡೇ ಮಾಡ್ತೀನಿ ನಿಮಗೆ ಡೌಟ್ ಬೇಡ ಮಾಡೋಣ ಈ ಪ್ರಾಜೆಕ್ಟ್ ನಡೀವಿ ಈ ಖಡಕ್ ಆಗಿರೋ ಮಾತುಗಳು ಈ ಧೈರ್ಯ ಈ ಪ್ಯಾಷನ್ನು ಅಷ್ಟೇ ದುಡ್ಡು ಇರಬೇಕು ಬ್ಯಾಂಕ್ ಬ್ಯಾಲೆನ್ಸ್ ಅಂತ ವ್ಯಕ್ತಿ ಬೇಕಿತ್ತು ನಮಗೆ ಅಷ್ಟು ಶಕ್ತಿ ಇರೋ ವ್ಯಕ್ತಿ ಬಂದು ನಿಂತ್ಕೊಂಡಾಗ ನಮಗೆ ಎಲ್ರಿಗೂ ಒಂದು ಧೈರ್ಯ ಬಂತು ಈ ಸಿನಿಮಾನ ಓಕೆ ದೊಡ್ಡ ಲೆವೆಲ್ ಅಂತ ಅದಕ್ಕೆ ಕ್ವಾಲಿಟಿನಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗ್ತಾನೆ ಆ ಫಸ್ಟ್ ವಿಡಿಯೋ ಶೂಟಿಂಗಿನೇ ಅವ್ರು ಅಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ ಅಂತಂದ್ರೆ ಸಿನಿಮಾ ಹೇಗಿರುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಪ್ಯಾಶನೇಟ್ ಪ್ರೊಡ್ಯೂಸರು ಈಗ ದೊಡ್ಡ ದೊಡ್ಡ ಬ್ಯಾನರ್ಗಳು ಗಳು ಯಾವ್ದು ಆ ಸಾಲ ನಿಲ್ಲಿ ಅವರು ಅಂಡ್ ಅವ್ರ ಎಸ್ ವಿ ಸಿನಿಮಾ ಇನ್ನು ಮುಂದಕ್ಕೆ ಹೋಗ್ಲಿ ಬೇರೆ ಲೆವೆಲ್ ಬೆಳಿಲಿ ಅಂತ ಹಾರೈಸ್ತೀನಿ ಅವರ ಮೊದಲನೇ ಸಿನಿಮಾ ಗಗನಂ ಭುವನಂ ಅದು ಚೆನ್ನಾಗಾಗ್ಲಿ ಆಗಲಿ ಸಾರಿ ಭುವನಂ ಗಗನಂ ಅದು ಚೆನ್ನಾಗ್ ಆಗಲಿ ಅಫ್ಕೋರ್ಸ್ ಇನ್ನು ನನ್ನ ಗೆಳೆಯರು ಶಿವರಾಜ್ ಕೇರ್ಪೇಟೆ ಮಾಸ್ತಿ ಅವರು ಅಂಡ್ ಚೇತು ಅಂಡ್ ಸುಂದರ್ ರಾಜ್ ಅವರು ಅಂಡ್ ನಮ್ಮ ಅರುಣಾ ಬಾಲರಾಜು ಮಂಜು ಎಲ್ಲರೂ ಮತ್ತೆ ಜಾಯ್ನ್ ಆಗಿದ್ದಾರೆ ಹೊಸದಾಗಿ ವಿಶ್ವ ಅಂಡ್ ಮಂಜು ಜಾಯ್ನ್ ಆಗಿದ್ದಾರೆ ವಿಶ್ವ ಎಕ್ಸಲೆಂಟ್ ಸಿನಿಮಾಟೋಗ್ರಾಫರ್ ಆ ನಂಬಿಕೆ ನನಗಿದೆ ಅವರ ಲಾಸ್ಟ್ ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಗಿತ್ತು ನನಗೆ ಅವರ ವರ್ಕ್ ಸಿಗಬೇಡ ಇಷ್ಟ ಆಗಿತ್ತು ಹಂಗಾಗಿ ಕೆಲಸ ಮಾಡೋಣ ಅಂತ ಎಲ್ಲರೂ ಮಾತಾಡ್ಕೊಂಡು ಮಾಡ್ತಾ ಇದೀವಿ ಅಂಡ್ ಅಫ್ಕೋರ್ಸ್ ಇನ್ನು ಅರ್ಜುನ್ ಜನ್ಯ ಅವರು ಅಫ್ಕೋರ್ಸ್ ಹೇಳಲೇಬೇಕು ಅವ್ರ ಬಗ್ಗೆ ಅರ್ಜುನ್ ಜನ್ಯ ಅವರು ನಮ್ಮ ಸಿನಿಮಾ ಹಿಟ್ ಆಗೋದಕ್ಕೆ ತುಂಬಾ ರೀಸನ್ಸ್ ಇದೆ ಅಯೋಗ್ಯ ಫಸ್ಟ್ ಪಾರ್ಟ್ ಒಂದು ನನ್ನ ರಚಿತ ಅವರ ಕಾಂಬಿನೇಷನ್ ಎರಡನೇದು ನಿರ್ದೇಶಕರು ಮೂರನೇದು ಚೇತು ನಾಲ್ಕನೇದು ಅರ್ಜುನ್ ಜನ್ಯ ಐದನೇದು ಆ ಸಿನಿಮಾಟೋಗ್ರಾಫರ್ ಆರನೇದು ಆ ನಿರ್ಮಾಪಕರು ಟಿ ಆರ್ ಚಂದ್ರಶೇಖರ್ ಅವರು ಇವತ್ತು ಅವರು ಮಾಡಕ್ ಆಗ್ತಾ ಇಲ್ಲ ಕಾರಣಾಂತರಗಳಿಂದ ಆದ್ರೆ ಅವತ್ತು ಆ ಸಿನಿಮಾ ಮಾಡಿದ್ರು ಅವರು ಆ ಒಂದು ಪ್ರೀತಿ ನಮಗೆ ಇವತ್ತಿಗೂ ಇದೆ ಮುಂದೇನೂ ಇರುತ್ತೆ ನನ್ನ ಎಲ್ಲಾ ನಿರ್ಮಾಪಕರ ಬಗ್ಗೆನೂ ಇರುತ್ತೆ ಅದ್ಯಾವಾಗಲೂ ಇರುತ್ತೆ ಈ ಸಿನಿಮಾ ಯೋಗು ನೀವ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರೋ ಅಂದ್ರೆ ಇದು ಡಬಲ್ ಇರಬೇಕು ಅಂತ ದಯವಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಒಳಗಡೆ ಬನ್ನಿ ಥಿಯೇಟರ್ ಒಡೆ ಎಕ್ಸ್ಪೆಕ್ಟೇಷನ್ ಇಂದ ಬರೋದೇ ಬೇಡ ಆ ಎಕ್ಸ್ಪೆಕ್ಟೇಷನ್ ಜವಾಬ್ದಾರಿ ನಾವು ಹೊರ್ತೀವಿ ಅದು ನಮ್ಮ ಟ್ರೈಲರ್ ಲಾಂಚ್ ಅಲ್ಲಿ ಸಕ್ಸಸ್ ಮೀಟಲ್ ಆಗ್ಬೋದು ಇದೇ ಮಾತ್ರ ಉಳಿಸ್ಕೋತೀವಿ ಇದನ್ನ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ ಇದನ್ನ ಕಟ್ ಮಾಡಿ ಅವತ್ತು ಪ್ಲೇ ಮಾಡಿ ಆ ಡಬಲ್ ಕೊಟ್ಟೆ ಕೊಡ್ತೀವಿ ಆ ಕ್ವಾಲಿಟಿ ಆಗಲಿ ಆ ಕಂಟೆಂಟ್ ಆಗಲಿ ಆ ಲೆವೆಲ್ಗೆ ಇಟ್ಕೊಂಡು ಹೋಗ್ತೀವಿ ಸಿನಿಮಾ ಅಫ್ಕೋರ್ಸ್ ಮಹೇಶ ತುಂಬಾ ಹಾರ್ಡ್ ವರ್ಕ್ ತುಂಬಾ ಹಸಿರವನು ತುಂಬಾ ಒತ್ತಾಡ್ಕೊಂಡು ಕೆಲಸ ಮಾಡುವಂತವನು ಬೆಳಿಗ್ಗೆ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರ್ತಾನೆ ಅದ್ರ ಪೋಸ್ಟ್ ಪೋಸ್ಟರ್ ಡಿಸೈನ್ ಆಗಬೇಕು ಅಂತಂದ್ರೆ ಅವನು ರಪ್ಪಂತ ಇವತ್ತು ಮಾಡಿ ನಾಳೆ ಕೊಟ್ಬಿಡ್ತಾನೆ ಬೇರೆ ಡೈರೆಕ್ಟರ್ ಎಕ್ಸಾಂಪಲ್ ಕೊಡ್ತಾ ಇರ್ತಾನೆ ನೋಡ್ರಿ ಅವನು ನನ್ನ ಫೋಟೋ ಶೂಟ್ ಅಂತಂದ ಆಗ್ಲೇ ಫೋಟೋಸ್ ತಗೊಂಡ್ನೆ ಆಗ್ಲೇ ಬ್ಯಾನರ್ ಹಾಕ್ಬಿಟ್ಟಿರ್ತಾನೆ ರಪ್ಪ ಅಂತ ಆಗ್ಲೇ ಒಂದು ವಿಡಿಯೋ ಕಟ್ ಮಾಡಿರ್ತಾನೆ ಆ ಅರ್ಜುನ್ ಜನ ಮ್ಯೂಸಿಕ್ ಮಾಡ್ಸ ಇವ್ ಮೇಕಿಂಗ್ ಅಂತಾನೆ ಅದು ಬೇಕು ಸಿನಿಮಾ ನೆಪಿಸಬೇಕು ಅಂತ ಬೇಕು ಸೂಪರ್ ಆಗಿದ್ರೆ ಆಗಲ್ಲ ಸಿನಿಮಾ ಇದಲ್ಲ ಇವತ್ತಿನ ಮಾರ್ಕೆಟ್ ಅಲ್ಲಿ ಕಿರ್ಚ್ಬೇಕು ಜೋರಾಗಿ ಹೌದು ಮಹೇಶ ಕನ್ನಡ ಬಿಟ್ಟು ತಮಿಳು ತೆಲುಗು ಹೋಗೋದು ಬೇಡ ಕನ್ನಡಕ್ಕೆ ಬೇಕು ನಿರ್ದೇಶಕರು ನಿರ್ದೇಶಕರು ನಿರ್ದೇಶಕರುಗಳೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದ್ರೆ ನಮ್ಮ ಇಂಡಸ್ಟ್ರಿ ಬೆಳಿಬೇಕಲ್ಲ ನನ್ನ ಆಸೆ ಅದು ನಮ್ಮ ನಿರ್ದೇಶಕರು ಇಲ್ಲೇ ಇರಲಿ ಇಲ್ಲಿಂದ ಬೇರೆ ಕಡೆ ಎಲ್ಲ ಕಡೆ ಮುಟ್ಲಿ